ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕೋಟೆ ಮೈದಾನದಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ H.M. ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ನಡೆದ ಕೆಂಪೇಗೌಡರ 516ನೇ ಜಯಂತಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಪಟ್ಟನಾಯಕನಹಳ್ಳಿ ಮಠದ ಮಠಾಧ್ಯಕ್ಷರಾದ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳು ಶಾಸಕ ಬಾಲಕೃಷ್ಣರವರಿಗೆ ಎಚ್ಚರಿಕೆಯನ್ನು ನೀಡುತ್ತಾ ಮಾಗಡಿಯಲ್ಲಿರುವ ಕೆಂಪೇಗೌಡರ ಪ್ರತಿಮೆಯನ್ನು ಯಾವುದೇ ಕಾರಣಕ್ಕೂ ಸ್ಥಳಾಂತರಿಸಬಾರದು. ಸ್ಥಳಾಂತರಿಸಿದರೆ ನಾವುಗಳು ನಿಂತು ಹೋರಾಟ ಮಾಡಬೇಕಾಗುತ್ತದೆ. ಒಂದು ವೇಳೆ ಸ್ಥಳಾಂತರಿಸಲೇಬೇಕೆಂದರೆ ಈಗಿರುವ ಕೆಂಪೇಗೌಡರ ಪ್ರತಿಮೆಗಿಂತ 4 ಪಟ್ಟು ಎತ್ತರದ ಪ್ರತಿಮೆಯನ್ನು ಮೊದಲು ನಿರ್ಮಿಸಿ ನಂತರ ಬೇಕಾದರೆ ಸ್ಥಳಾಂತರಿಸಲಿ ಎಂದರು. ಇದಕ್ಕೆ ಪೂರಕವಾಗಿ ಬೇರೆ ಮಠದ ಸ್ವಾಮೀಜಿಗಳು ಕೂಡ ಕೆಂಪೇಗೌಡರ ಪ್ರತಿಮೆಯನ್ನು ಸ್ಥಳಾಂತರ ಮಾಡಲು ಬಿಡುವುದಿಲ್ಲ. ಈ ವಿಚಾರಕ್ಕೆ H.M. ಕೃಷ್ಣಮೂರ್ತಿಯವರ ಬೆಂಬಲಕ್ಕೆ ನಾವುಗಳು ನಿಲ್ಲುತ್ತೇವೆ ಎಂದರು.
ಬಾಲಕೃಷ್ಣ ಅವರ ಜೊತೆ ಕೂಡ ಈ ವಿಷಯವನ್ನು ಚರ್ಚೆ ಮಾಡಿದ್ದೇನೆ. ಒಂದು ಕೋಟೆಯ ವಿಷಯ ಮತ್ತು ಎರಡನೇದು ಪುತ್ಥಳಿಯನ್ನ ಸ್ಥಳಾಂತರಗೊಳಿಸುವ ವಿಷಯ. ಪುತ್ಥಳಿಯನ್ನ ನೀವೇನಾದ್ರೂ ಸ್ಥಳಾಂತರ ಮಾಡಬೇಕು ಹಾಗೆ ಅಂತ ಹೇಳಿದ್ರೆ ಅದಕ್ಕಿಂತ 4 ಪಟ್ಟು ದೊಡ್ಡದಾದ ಪುತ್ಥಳಿಯನ್ನ ನೀವು ಅದಕ್ಕಿಂತ ಒಳ್ಳೆ ಜಾಗದಲ್ಲಿ ಇಟ್ಟು ನಮ್ಮೆಲ್ಲ ಕರೆದು ಅನಾವರಣ ಮಾಡಿಸಿ ಆ ನಂತರ ಈ ಪುತ್ಥಳಿಯನ್ನ ಗೌರವಯುತವಾಗಿ ತೆಗಿಬೇಕು. ಇಲ್ಲ ಹಾಗೆ ಅಂತ ಹೇಳಿದ್ರೆ ಇದನ್ನ ಮತ್ತೆ ಮುಟ್ಟುವಂತ ಕೆಲಸ ಆಗಬಾರ್ದು. ಇದನ್ನ ನಾವ್ಯಾರು ಕೂಡ ಒಪ್ಪುವಂಥದ್ದಲ್ಲ. ಅದರಿಂದ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಅವರು ಅರ್ಥ ಮಾಡ್ಕೊಳ್ತಾರೆ ಅಂತೇಳಿ ನಾನು ಭಾವಿಸಿದ್ದೇನೆ. ಎರಡನೇದು, ನಾವು ಸರ್ಕಾರಕ್ಕೆ ಪದೇ ಪದೇ ಒತ್ತಾಯ ಮಾಡ್ತಾ ಇದ್ದೇವೆ. ಒಂದು ದಿವಸದ ಹೆರಿಟೇಜ್ ಟೂರಿಸಂ ಮಾಡುವಂತ ದೊಡ್ಡ ದೊಡ್ಡ ಪಾರಂಪರಿಕ ತಾಣಗಳು ಇವತ್ತು ಕೆಂಪೇಗೌಡರ ಹೆಸರಿನಲ್ಲಿದ್ದಾವೆ. ಅದು ಮಾಗಡಿ ಕೋಟೆ, ಸಾವನದುರ್ಗ ಕೋಟೆ, ಹುತ್ರಿದುರ್ಗ ಕೋಟೆ, ಎಷ್ಟು ಕೋಟೆಗಳಿದ್ದಾವೆ. ಅವನ್ನ ರಿನೋವೇಟ್ ಮಾಡುವಂತ, ಜೀರ್ಣೋದ್ಧಾರ ಮಾಡುವಂತ ಕೆಲಸ ಮಾಡಿ. ಹಾಗೆ ಕೋಟೆಯ ಮೂಲ ಸ್ವರೂಪವನ್ನ ಇನ್ನೂ ಸುಂದರಗೊಳಿಸುವಂತ ಮತ್ತು ಅದನ್ನ ಅತ್ಯಂತ ಜಾಗ್ರತೆಯಿಂದ ಅಭಿವೃದ್ಧಿಪಡಿಸುವಂತ ಕೆಲಸ ಸರ್ಕಾರದಿಂದ ಅತ್ಯಂತ ಶೀಘ್ರವಾಗಿ ಆಗಬೇಕು. ಅದಾಗ್ಲಿಲ್ಲ ಮತ್ತೆ ಅದರ ಮೂಲ ಸ್ವರೂಪಕ್ಕೆ ಏನಾದ್ರು.
ನೀವು ಧಕ್ಕೆ ಉಂಟು ಮಾಡ್ತೀರಾ ಹಾಗೆ ಅಂತ ಹೇಳಿದ್ರೆ ನಾವ್ಯಾರು ಒಪ್ಪೋದಿಲ್ಲ. ನಿಶ್ಚಲಾನಂದನಾಥ ಸ್ವಾಮಿಗಳು, ನಿರ್ಮಲಾನಂದನಾಥ ಸ್ವಾಮಿಗಳು ಮೂವರು ಕೂಡ ಬಂದು ಅದನ್ನ ಮುಂದೆ ನಿಂತು ಮಾಡಿಸ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡಬಾರ್ದು ನೀವು ಹಾಗೆ ಅಂತೇಳಿ ಈ ಸಭೆಯಲ್ಲಿ ಮತ್ತೊಮ್ಮೆ ನೆನಪು ಮಾಡ್ತಾ, ಮತ್ತೆ ಬಹಳ ಅದ್ಭುತವಾದ ಪ್ಲಾನ್ ಅನ್ನ ಕಳೆದ ಸರ್ಕಾರ ಮಾಡಿಸಿತ್ತು. ಕೃಷ್ಣಪ್ಪನವರು ಅನ್ವೇಷಣೆ ಮಾಡಿದಂತ ಕೆಂಪೇಗೌಡರ ಸಮಾಧಿ ಸ್ಥಳಕ್ಕೆ ಅದನ್ನ ಇನ್ನೂ ಚೆನ್ನಾಗಿ ಮಾಡ್ತೇವೆ ಹಾಗೆ ಅಂತೇಳಿ ನಮ್ಮ ಮಾಜಿ ಲೋಕಸಭಾ ಸದಸ್ಯರು ಮತ್ತು ಬಾಲಕೃಷ್ಣ ಅವರು ಈಗ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಅದು ಬಹಳ ತಡ ಆಗ್ತಾ ಇದೆ. ಅದರಿಂದ ಕೆಂಪೇಗೌಡರ ಸಮಾಧಿಯ ಅಭಿವೃದ್ಧಿ ಕಾರ್ಯವನ್ನ ಅಲ್ಲಿನ ಏನು ಮೂಲ ನಿವಾಸಿಗಳಿದ್ದಾರೆ ಅವ್ರು ಯಾರಿಗೂ ತೊಂದರೆ ಕೊಡದಂತೆ ಅವರನ್ನು ಸ್ಥಳಾಂತರಗೊಳಿಸಿ ತುಂಬಾ ವಿಶಾಲವಾಗಿ ಸುಂದರವಾಗಿ ಆ ಒಂದು ಕೆಂಪೇಗೌಡರ ಐಕ್ಯ ಸ್ಥಳವನ್ನ ಅಭಿವೃದ್ಧಿ ಪಡಿಸಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ, ಮತ್ತೊಮ್ಮೆ ಕೆಂಪೇಗೌಡರ ಪುತ್ಥಳಿ ಅಂತ ನೀವು ಅನಾವರಣ ಮಾಡೋದಾದ್ರೆ ಅದಕ್ಕಿಂತ 4 ಪಟ್ಟು ದೊಡ್ಡದಾದ ಪುತ್ಥಳಿಯನ್ನ ನಮ್ಮೆಲ್ಲರನ್ನು ಕರೆಸಿ ಅನಾವರಣ ಮಾಡಿಸಿ ಆ ನಂತರ ಮೂಲ ಪ್ರತಿಮೆಗೆ ನೀವು ಗೌರವ ಕೊಡಬೇಕಾಗ್ತದೆ ಅನ್ನುವಂಥ ಮಾತನ್ನ, ಮತ್ತು ಕೋಟೆಯ ಮೂಲ ಸ್ವರೂಪ ಬಹಳಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಅದನ್ನ ಉಳಿಸುವಂತ ಬೆಳೆಸುವಂತ ಕೆಲಸ ಆಗ್ಬೇಕು. ಇವತ್ತು ಬೆಂಗಳೂರಿಗೆ ಎಲ್ಲಿ ಹೋಗ್ಬೇಕಪ್ಪ, ನಾವು ಒಂದ್ ದಿವಸ ಸುಮ್ಮನೆ ಓಡಾಡ್ಕೊಂಡು ಬರ್ಬೇಕು ಹಾಗೆ ಅಂತ ಹೇಳಿದ ಸ್ಥಳಗಳೇ ಇಲ್ಲ. ಅದಕ್ಕಾಗಿ ಒಂದು ಹೆರಿಟೇಜ್ ಪಾರಂಪರಿಕ ಪ್ರವಾಸ ಅಂತೇಳಿ ಒಂದು ದಿವಸದ ಪ್ರವಾಸಗಳನ್ನ ಈ ಕೋಟೆಗಳನ್ನ ಅಭಿವೃದ್ಧಿ ಮಾಡೋದ್ರ ಮೂಲಕ, ಕೆಂಪೇಗೌಡರ ಕೋಟೆ ಕೊತ್ತಲಗಳನ್ನ ಅಭಿವೃದ್ಧಿ ಮಾಡೋದ್ರ ಮೂಲಕ ನೀವು ಅದನ್ನ ಒಂದು ದೊಡ್ಡ ಪ್ರವಾಸಿ ಕೇಂದ್ರವನ್ನಾಗಿ ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಕೆಂಪೇಗೌಡರು ಇಡೀ ಜಗತ್ತು, ಅಂತಹ ಕೆಂಪೇಗೌಡರ ಪ್ರತಿಮೆಯನ್ನ ಅಲ್ಲಿಂದ ಸ್ಥಳಾಂತರ ಮಾಡ್ತೀನಿ ಅಂತಿರ್ತಕ್ಕಂತಹ ರಾಜಕಾರಣ ಇದು ಯಾಕೋ ಸರಿ ಇಲ್ಲ. ನೀವೊಂದು ಕೆಲಸ ಮಾಡಿ, ನೀವು ರಾಜಕಾರಣ ಮಾಡ್ಕೊಳ್ಳಿ, ಒಂದ್ 5 ಎಕರೆ ಜಮೀನ್ ಕೊಟ್ಬಿಡಿ ಒಳ್ಳೆ ಜಾಗದಲ್ಲಿ, ಆ ಕೃಷ್ಣಮೂರ್ತಿನೇ 108 ಅಡಿ ಕೆಂಪೇಗೌಡರು ನಿಲ್ಲಿಸ್ಬಿಡ್ತಾನೆ. ನೀವು ಸರ್ಕಾರದಿಂದ ಬೇಡವೇ ಬೇಡ, ನೀವೆಲ್ಲರ ಹತ್ರನೂ ಬಂದು ಬಂದು ನಾವು ಮಾಡ್ಕೊಡಿ ಮಾಡ್ಕೊಡಿ ಬೇಡ. ಇಲ್ಲಿದ್ದಾರೆ ಅವನ ಆ ಕೆಂಪೇಗೌಡನ ರಕ್ತದ ಕಣಕಣಗಳೆಲ್ಲ ಇಲ್ಲಿದ್ದಾವೆ. ಬುದ್ಧಿಯವ್ರು ಹೇಳ್ತಾ ಇದ್ರು, ಕೆಂಪೇಗೌಡರು ಒಂದು ಗೌಡ ಜನಾಂಗ ಅಲ್ಲ, ಇಡೀ ಜಗತ್ತಿಗೆ. ಬಸವಣ್ಣವರು ಒಂದಲ್ಲ, ಇಡೀ ಜಗತ್ತಿಗೆ. ಪುರಂದರದಾಸರು ಒಂದಲ್ಲ, ಇಡೀ ಜಗತ್ತಿಗೆ. ಕನಕದಾಸರು ಒಂದಲ್ಲ, ಇಡೀ ಜಗತ್ತಿಗೆ. ಇಡೀ ಜಗತ್ತಿಗೆ ಇರ್ತಕ್ಕಂತಹ ಸಾರಿರ್ತಕ್ಕಂತಹ ಸಂದೇಶವನ್ನ ಏಕೀಕರಣವಾಗಿ ಒಂದ್ರಲ್ಲಿ ನಾವು ಬಂಧಿಸ್ತಾ ಇಲ್ಲ. ನೀವು ಅದಕ್ಕೆ ಒತ್ತು ಕೊಡ್ಲಿಲ್ಲ ಅಂದ್ರೆ ಆ ಪ್ರತಿಮೆನ ತೆಗೆದೇ ತೆಗಿತೀನಿ ಅನ್ನೋದಾದ್ರೆ ನಂಜಾವಧೂತ ಸ್ವಾಮಿಗಳು ಹೇಳಿದಂತೆ ನಾವೆಲ್ಲರೂ ಸಹ ಅದರ ಹಿಂದೆ ಅರಗುರು ಚರಮೂರ್ತಿಗಳೆಲ್ಲ ನಾವು ನಿಂತಿದ್ದೇವೆ. ದಯವಿಟ್ಟು ಬಾಲಕೃಷ್ಣ ಅವರು ಅರ್ಥ ಮಾಡ್ಕೊಳ್ತಾರೆ. ಆ ಮೂರ್ತಿಗೆ ವಿಶೇಷವಾದ ಶಕ್ತಿ ಇದೆ. ಸುಮ್ಮನೆ ಮಾಗಡಿನಲ್ಲಿ ಕೆಂಪೇಗೌಡರು ಪ್ರತಿಮೆ ನಿಲ್ಲಿಸಿಲ್ಲ, ಅದರಲ್ಲಿ ಜೀವ ಕಳೆ ಇದೆ. ಅಂತ ಸಮಯ ಬಂದ್ರೆ ಆತ ಏನಾದ್ರೂ ಮುಂದಕ್ಕೆ ನಿಂತ್ಕೊಂಡು ಹೋಗ್ತೀನಿ ಸ್ವಾಮೀಜಿ ಅಂದ್ರೆ ಮಿಕ್ಕವ್ರನ್ನೆಲ್ಲ ಸ್ಥಗಿತ ಮಾಡಿ ಆತನ ಕೆಲಸ ಈ ಮಾಗಡಿಗೆ ಆಗಬೇಕಾಗಿದೆ. ಆ ಕಾರಣವಾಗಿ ನಾವು ವೇದಿಕೆಯಲ್ಲಿ ಇರೋರೆಲ್ಲ ಆತನ ಜೊತೆನಲ್ಲಿ ಇರ್ತೀವಿ ಅಂತ ಹೇಳ್ತಾ ಇದ್ದೇನೆ. ಆ ಸ್ಥಳದಿಂದ ನೀವು ಬೇರೆ ಜಾಗಕ್ಕೆ ಇಡಬೇಕು ಅನ್ನೋದಾದ್ರೆ ಇಡಿ, ಒಳ್ಳೆ ಜಾಗ ಕೊಡಿ. 108 ಅಡಿಗಳ ಕೆಂಪೇಗೌಡರ ಪ್ರತಿಮೆಯನ್ನು ಈ ಮಾಗಡಿನಲ್ಲಿ ಮಾಡಲಿಕ್ಕೆ ಸಂಕಲ್ಪ ಮಾಡಿ. ನಿಮ್ ಕೈನಲ್ಲಿ ಆಗ್ಲಿಲ್ಲ, ನಾವೆಲ್ಲರೂ ಸೇರಿ ಮಾಡ್ತೇವೆ, ನಮ್ಗೆ ಅವಕಾಶ ಕೊಡಿ ಅಂತ ಹೇಳ್ತಾ.
ಇವತ್ತು ನಮ್ಮ ಮಾಗಡಿಗೆ ಕೆಂಪೇಗೌಡರ ಒಂದು ಕೋಟೆಯಲ್ಲಿ ಅಂತ ಒಂದು ಶಿಲೆಯನ್ನ ನಿರ್ಮಾಣ ಮಾಡಿ ಅದನ್ನ ಜಯಂತಿಯನ್ನ ಆಚರಣೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಕೃಷ್ಣಮೂರ್ತಿಯವರು. ಯಾಕೆ ಇದನ್ನು ಹೇಳಿದೆ ಅಂದ್ರೆ, ಅದನ್ನೇನ ಜರುಗಿಸುವಂತಕ್ಕಂಥ ಮಟ್ಟ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಈಗಾಗಲೇ ನಮ್ಮ ನಂಜಾವಧೂತರು ಸ್ವಾಮೀಜಿಗಳು ಅವರ ಹತ್ರ ಕೂಡ ನಾಳೆ ಮಾತಾಡಿದೆ, ಸ್ವಾಮಿ ಇದನ್ನೆಲ್ಲ ಒಗ್ಗಟ್ಟಾಗಿರ್ಬೇಕು, ಯಾವುದೇ ಕಾರಣಕ್ಕೂ ಆ ಶಿಲೆಯನ್ನು ನಾವು ಅಳ್ಳಾಡಿಸಬಾರ್ದು. ಕೆಂಪೇಗೌಡನ ಒಂದ್ಸರಿ ಅಳ್ಳಾಡಿಸಿದ್ರೆ ತಿರ್ಗಾ ಅದು ಭಿನ್ನವಾಗುತ್ತೆ, ಭಿನ್ನವಾಗಿರುತ್ತೆ, ತಿರ್ಗಾ ಮತ್ತೆ ಜನ್ಮ ಕೊಡಕ್ಕಾಗಲ್ಲ. ಆ ಜನ್ಮವನ್ನು ನಾವು ಕಾಪಾಡ್ಕೋಬೇಕು ಅಂತ ಮಾತನ್ನ ಅಲ್ಲೇ ನಮ್ಮ ಸ್ವಾಮೀಜಿಯವರ ಹತ್ರ ನಾನು ಮಾತಾಡಿದೆ. ಇದನ್ನು ಯಾವುದೇ ಕಾರಣಕ್ಕೂ ಜನಿಸಕ್ಕೆ ಬಿಡಬಾರ್ದು. ಕೃಷ್ಣಮೂರ್ತಿಯವರು ಒಬ್ಬರು ಸತ್ತಲ್ಲ, ಅದು ಅವ್ರು ಇಡೀ ನಾಡಿಗೆ ಕೊಟ್ಟರು. ಅವರ ಜೊತೆಯಲ್ಲೇ ತಾವೆಲ್ಲರೂ ಕೂಡ, ನಾವು ಕೂಡ ಅವರ ಬೆಂಗಾವಲಾಗಿ ಕಾಯ್ದು ಈ ತಾಲೂಕಿನ ಒಂದು ಕೋಟೆಯನ್ನ ಉಳಿಸಿ ಬೆಳೆಸುವುದು ನಮ್ಮ ನಿಮ್ಮೆಲ್ಲರ ಒಂದು ಕರ್ತವ್ಯ.
ಈ ಮಾಗಡಿಯನ್ನ, ಕೋಟೆಯನ್ನ, ಕಂದಕಗಳನ್ನು ಉಳಿಸುವಂತ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತಹ ಅವರು ಈ ಒಂದು ಕೆಂಪೇಗೌಡರ ಇತಿಹಾಸ ಜಾಗತಿಕವಾಗಿ ಬೆಂಗಳೂರು ಅಂದ್ರೆ ಮಾಗಡಿಯನ್ನ ಹೊರತುಪಡಿಸಿ ಬೆಂಗಳೂರಿಲ್ಲ. ಹಾಗಾಗಿ ಆ ಮಾಗಡಿಯನ್ನ ಜಾಗತಿಕ ಮಟ್ಟದಲ್ಲಿ ಗುರುತಿಸುವಂತ ಕಾರ್ಯಗಳು ಆಗ್ಬೇಕಾಗಿದೆ. ಆ ಎಲ್ಲ ಕಾರ್ಯಗಳನ್ನು ನಿರಂತರವಾಗಿ ಕೃಷ್ಣಮೂರ್ತಿ ಅವರು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಾವೆಲ್ಲ ಪೂಜ್ಯರು ಸದಾಕಾಲ ಅವ್ರ ಜೊತೆಯಲ್ಲಿ ಇರ್ತೇವೆ. ಅವರ ಆಶಯ ಏನು ತುಮಕೂರು ಮಾಗಡಿನಲ್ಲಿ ಮತ್ತೊಂದು ಕೆಂಪೇಗೌಡರ ಬಹಳಷ್ಟು ಜನ ಹೇಳಿದಾಗೆ ಆ ಪ್ರತಿಮೆಯನ್ನ ಈ ವಿಚಾರ ಇದೆಯಲ್ಲ, ಆ ಪ್ರತಿಮೆಯ 10 ಪಟ್ಟು ಪ್ರತಿಮೆ ಮಾಡುವಂತ ಶಕ್ತಿ ಕೃಷ್ಣಪ್ಪರಿಗಿದೆ. ಆ ಶಕ್ತಿಯನ್ನ ನಾಡಪ್ರಭು ಕೆಂಪೇಗೌಡರಿಗೆ ಅಂತೇಳಿ ಅವ್ರ ಜೊತೆಯಲ್ಲಿ ಸದಾ ನಾವು ಇರ್ತೀವಿ ಅಂತೇಳಿ ಅವ್ರಿಗೆ ಭರವಸೆ ನೀಡಿ ಎಲ್ಲ ಪೂಜೆಯ ಪರವಾಗಿ ಅವರಿಗೆ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥಿಸ್ತೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.